ಸ್ನೇಹಿತರೆ, ನಮ್ಮ ದೇಶದ ಪ್ರಧಾನಮಂತ್ರಿ narendra modiಯವರು ರಾಮ ಮಂದಿರವನ್ನು ಉದ್ಘಾಟನೆ ಮಾಡಿದ ನಂತರ ನೇರ ಅಬುಧಾಬಿಗೆ ಹೋಗಿ ಅಲ್ಲೊಂದು ದೇವಾಲಯದ ಉದ್ಘಾಟನೆಯಲ್ಲಿ ಪಾಲ್ಗೊಂಡ್ರು. ಅಲ್ಲಿನ ಅನಿವಾಸಿ ಭಾರತೀಯರ ಜೊತೆಗೆ ಅರೇಬಿಕ್ನಲ್ಲಿ ಭಾಷಣ ಮಾಡಿದ್ರು. ನಮಗದು ಅರ್ಥ ಆಗಲ್ಲ. ಅಲ್ಲಿ ಭಾಷಣ ಮುಗಿಸಿ ನೇರ ಅವರು ಬಂದದ್ದು ಚಂಬಲ್ಗೆ. ಚಂಬಲ್ಗೆ ಬಂದು ಅಲ್ಲಿ ಕಲ್ಕಿಧಾಮ್ ದೇವಾಲಯದ ಗುದ್ದಲಿ ಪೂಜೆಯನ್ನ ಮಾಡಿದ್ರು. ಶ್ರೀಯುತ ಘನವೆತ್ತ ಮಾನನೀಯ ಹೀಗೆ ಅನೇಕ ಬಿರುದಾಂಕಿತರಾಗಿರುವ ಧರೆಯುಳು ಪೆಸರಾಂತ ಪ್ರಧಾನಮಂತ್ರಿ narendra modiಯವರು ದೇವಾಲಯಗಳ ಹಿಂದೆ ಓಡಾಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬರ್ತಾ ಇದೆ ಅಷ್ಟೇ. ಇಂಥ ಸಂದರ್ಭದಲ್ಲಿ ಅವರ ಇತ್ತೀಚಿನ ಕೆಲವು ರಹಸ್ಯ ಸಾಧನೆಗಳನ್ನ ನಿಮ್ಮ ಮುಂದೆ ಇಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ನಾನು ಚರಣ ವರ್ನಾಡ್. ದೇಶದ ಸರ್ವಶಕ್ತ ದೇವತೆಯಾಗಿರುವ narendra modiಯವರು EDಯನ್ನು ಬಲದ ಕೈಯಲ್ಲಿಯೂ, ITಯನ್ನು ಎಡದ ಕೈಯಲ್ಲಿಯೂ, CBIಯನ್ನ ಮೂರನೇ ಕೈಯಲ್ಲಿಯೂ, ನಾಲ್ಕನೇ ಕೈಯಲ್ಲಿ ಕಮಲದ ಹೂವನ್ನು ಹಿಡ್ಕೊಂಡು ದೇಶದ ಎಲ್ಲ ಸ್ವಾತಂತ್ರ್ಯಗಳನ್ನ ತನ್ನ ಕಾಲ ಕೆಳಗೆ ಮೆಟ್ಟಿ ನಿಂತಿದ್ದಾರೆ. ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ narendra modiಯವರು ಅವರ ಕೆಲವು ಸಾಧನೆಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ಇಡ್ತೇನೆ. ನಂಬರ್ 1, ಇವತ್ತು ಅಂದ್ರೆ ಫೆಬ್ರವರಿ 22ರಂದು narendra modiಯವರ ಮೂರನೇ ಕೈಯಲ್ಲಿದ್ದ ಆಯುಧ CBIಯನ್ನ ಪ್ರಯೋಗ ಮಾಡಿದ್ದಾರೆ. ಕಿರು ಜಲ ವಿದ್ಯುತ್ ಯೋಜನೆಗೆ ಸಂಬಂಧಿಸಿದಂತೆ ಅದರ ವಿಚಾರವಾಗಿ ಕೇಂದ್ರೀಯ ತನಿಖಾ ದಳ ಅಂದ್ರೆ ಇವರ ಆಯುಧ CBI ಏನಿದೆ ಅದು ಜಮ್ಮು ಮತ್ತೆ ಕಾಶ್ಮೀರದ ಮಾಜಿ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಅವರ ಮನೆಯ ಮೇಲೆ ದಾಳಿ ಮಾಡಿದೆ. ಸುಮಾರು 100 ಮಂದಿ ಅಧಿಕಾರಿಗಳು ಸತ್ಯಪಾಲ್ ಮತ್ತೆ ಅವರ ಮನೆ ಹಾಗೆ ಇತರ ಸ್ಥಳಗಳ ಮೇಲೆ ದಾಳಿ ಮಾಡಿದ್ದಾರೆ. 2200 ಕೋಟಿ ರೂಪಾಯಿ ಮೌಲ್ಯದ ಯೋಜನೆಯ ಸಿವಿಲ್ ಕಾಮಗಾರಿಗಳಲ್ಲಿ 2 ಫೈಲ್ಗಳನ್ನ ಮೂವ್ ಮಾಡೋದಕ್ಕೆ 300 ಕೋಟಿ ರೂಪಾಯಿ ಲಂಚವನ್ನು ತೆಗೆದುಕೊಂಡಿದ್ದಾರೆ ಅಂತ ಇವರ ಮೇಲೆ ಆರೋಪವನ್ನ ಹೊರಿಸಲಾಗಿದೆ. ಆದರೆ 2021ರ ಅಕ್ಟೋಬರ್ನಲ್ಲಿ ಇದೇ ಸತ್ಯಪಾಲ್ ಮಲ್ಲಿಕ್ ಅವರು ಒಬ್ಬ RSS ನಾಯಕರೊಬ್ಬರಿಗೆ ಸಂಬಂಧಿಸಿದ ಫೈಲ್ ಜೊತೆಗೆ ಇನ್ನೊಂದು ಫೈಲನ್ನು ಕ್ಲಿಯರ್ ಮಾಡೋದಕ್ಕೆ ತಮಗೆ 300 ಕೋಟಿ ಲಂಚ ಕೊಡಲು ಬಂದಿದ್ರು ಅಂತ ಆರೋಪ ಮಾಡಿದ್ರು. ಸತ್ಯಪಾಲ್ ಮಲ್ಲಿಕ್ ಮಾಡಿದ ಈ ಆರೋಪದ ನಂತರ CBI 2 ಕೇಸ್ಗಳನ್ನು ದಾಖಲು ಮಾಡಿ 14 ಕಡೆ ರೈಡ್ ಮಾಡಿತ್ತು. ಆದರೆ ಈಗ ಅದೇ ಆರೋಪ ಮಾಡಿರುವ ಸತ್ಯಪಾಲ್ ಮಲ್ಲಿಕ್ ಅವರ ವಿರುದ್ಧವೇ ಈ ಪ್ರಕರಣವನ್ನು ತಿರುಗಿಸಿ ಅವರ ಮನೆಯ ಮೇಲೆ ದಾಳಿ ಮಾಡಲಾಗಿದೆ. ಇದಕ್ಕೆ ಪ್ರಧಾನಿ narendra modi ಅವರು ಬಳಸಿದ್ದು ತಮ್ಮ ಮೂರನೇ ಕೈಯಲ್ಲಿದ್ದ ಆಯುಧ CBIಯನ್ನ. ಅಷ್ಟಕ್ಕೂ ಸತ್ಯಪಾಲ್ ಮೇಲೆ ಯಾಕೆ ಈ ನಮ್ಮ ದೇವರಿಗೆ ಇಷ್ಟೊಂದು ಸಿಟ್ಟು, ಯಾಕೆ ನಮ್ಮ ದೇವರು CBI ಅಸ್ತ್ರ ಪ್ರಯೋಗ ಮಾಡಿದ್ದಾರೆ? ಈ ಹಿಂದೆ ಕರಣ್ ಥಾಪರ್ ಅವರ ಜೊತೆಗೆ ಒಂದು ಸಂದರ್ಶನದಲ್ಲಿ ಸತ್ಯಪಾಲ್ ಮಲ್ಲಿಕ್ ಅವರು ಮಾತಾಡ್ತಾ ಇದ್ರು. ಅವರು ಮಾತಾಡ್ತಾ ಪುಲ್ವಾಮಾ ದಾಳಿಯಲ್ಲಿ ಕೇಂದ್ರ ಸರ್ಕಾರದ ಪಾತ್ರದ ಬಗ್ಗೆ ಅವರು ಒಂದು ವಿವರಣೆಯನ್ನ ಕೊಡ್ತಾರೆ. ಪುಲ್ವಾಮಾದಲ್ಲಿ CRPF ಬೆಂಗಾವಲು ಪಡೆಯ ಮೇಲಿನ ದಾಳಿಯು ಭಾರತೀಯ ಗುಪ್ತಚರ ಇಲಾಖೆಯ ಬಹಳ ದೊಡ್ಡ ವೈಫಲ್ಯ. ನಿರ್ದಿಷ್ಟವಾಗಿ ಹೇಳಬೇಕಾಗಿದ್ರೆ ಗೃಹ ಸಚಿವಾಲಯದ ಅಸಮರ್ಥತೆಯ ಪರಿಣಾಮದಿಂದಾಗಿ ಈ ದಾಳಿ ನಡೆದಿದೆ. ಆಗ ರಾಜನಾಥ್ ಸಿಂಗ್ ಅವರು ಗೃಹ ಸಚಿವರಾಗಿದ್ರು. CRPF ತನ್ನ ಜವಾನರನ್ನ ಸಾಗಿಸೋದಕ್ಕೆ ಏರ್ಕ್ರಾಫ್ಟ್ ಅನ್ನ ಕೇಳಿತ್ತು. ಆದ್ರೆ ಕೇಂದ್ರ ಗೃಹ ಸಚಿವಾಲಯ ಅದನ್ನ ನಿರಾಕರಿಸಿತ್ತು. ಈ ಕಾರಣದಿಂದಾಗಿ ಈ ದಾಳಿ ನಡೆದಿದೆ. ಪುಲ್ವಾಮಾ ದಾಳಿಯ ಬಗ್ಗೆ ಮೋದಿ ಸರ್ಕಾರದ ನಡೆಯನ್ನ ಎಳೆ ಎಳೆಯಾಗಿ ಹೀಗೆ ಸತ್ಯಪಾಲ್ ಮಲ್ಲಿಕ್ ಅವರು ಕರಣ್ ಥಾಪರ್ ಅವರ ಜೊತೆಗಿನ ಇಂಟರ್ವ್ಯೂನಲ್ಲಿ ಬಿಡಿಸಿಟ್ಟಿದ್ದಾರೆ. ಆಗ ಇಡೀ ದೇಶವೇ ಸತ್ಯಪಾಲ್ ಹೇಳಿಕೆಗೆ ಬೆಚ್ಚಿ ಬಿದ್ದಿತ್ತು. ನಮ್ಮ ದೇವರು ಹೀಗೆ ಮಾಡೋದಕ್ಕೆ ಸಾಧ್ಯನಾ? ಯಾರಾದ್ರೂ ನಂಬುವಂತ ವಿಚಾರವಾ? ಆದರೆ ತನ್ನ ಪೀಠವನ್ನು ಉಳಿಸಿಕೊಳ್ಳಲು, ಜನರನ್ನ ಭಾವೋದ್ರಿಕ್ತಗೊಳಿಸಲು ಮಾಡಿಯೂ ಮಾಡಿರ್ತಾರೆ. ಹೀಗೂ ಕೂಡ ನಮ್ಮ ದೇಶದ ಜನರು ಮಾತನಾಡೋದಕ್ಕೆ ಶುರು ಮಾಡಿದ್ರು. ಫೆಬ್ರವರಿ 14, 2019ರ ಜಮ್ಮು ಮತ್ತೆ ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯಲ್ಲಿ ನಡೆದಂತ ಭೀಕರ ಈ ಪುಲ್ವಾಮಾ ದಾಳಿಯಲ್ಲಿ ಭಾರತೀಯ ಸೇನೆಯ 40 ಯೋಧರು ಹುತಾತ್ಮರಾದರು. 300 kg RDX ತೆಗೆದುಕೊಂಡು ಆರ್ಮಿ ಟೆರಿಟರಿಯ ಒಳಗಡೆ ಹೇಗೆ ಬಂದ್ರು ಭಯೋತ್ಪಾದಕರು ಅಂತ ಏನು ಪ್ರಶ್ನೆ ಕೇಳಿದ್ವಿ ನಾವು, ಅಥವಾ ಯಾರೇ ಪ್ರಶ್ನೆ ಕೇಳಿದ್ರು ಕೂಡ ಅವರನ್ನ BJP ಅವರು, narendra modi ಅವರ ಹಿಂಬಾಲಕರು ದೇಶದ್ರೋಹಿಗಳು ಅಂತಲೇ ಕರೆದ್ರು. ಸತ್ಯಪಾಲ್ ಮಲ್ಲಿಕ್ ಅವರ ಈ ಹೇಳಿಕೆ ಕೇಂದ್ರ ಸರ್ಕಾರಕ್ಕೆ ಒಂದು ರೀತಿಯ ಇರುಸು ಮುರುಸನ್ನ ತಂದಿತ್ತು. ಇದರ ದ್ವೇಷವನ್ನ narendra modi ಅವರು ಸಾಧಿಸ್ತಿದ್ದಾರೋ ಏನೋ ಗೊತ್ತಿಲ್ಲ. ಈಗ ಮೋದಿಜಿಯವರು CBI ಅಸ್ತ್ರವನ್ನ ಸತ್ಯಪಾಲ್ ಅವರ ಮೇಲೆ ಪ್ರಯೋಗ ಮಾಡಿದೆ. ಇವತ್ತಿನ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಬಾರಿ ಮೋದಿಜಿಯವರು ತಮ್ಮ ಆಯುಧವನ್ನ ಬಳಸುವ ಬದಲು, ED, IT, CBI ಬಳಸುವ ಬದಲು ತಮ್ಮ ಪಟ್ಟಾಲವನ್ನ ಕಳಿಸಿದ್ದಾರೆ, ತಮ್ಮ ಪೊಲೀಸು ಸೈನ್ಯವನ್ನ ಬಳಸಿದ್ದಾರೆ. ಪಂಜಾಬ್ ಹರಿಯಾಣದ ಗಡಿ ಏನಿದೆ ಶಂಭುವಿಗೆ ಅವರು ತಮ್ಮ ಪೊಲೀಸರನ್ನ ಕಳಿಸಿದ್ದಾರೆ. ಫೆಬ್ರವರಿ 13, 2024ರಂದು ಪಂಜಾಬಿನ ರೈತರು ದೆಹಲಿಯ ಕಡೆಗೆ ಶಾಂತಿಯುತವಾಗಿ ಮೆರವಣಿಗೆ ಹೊರಟಿದ್ರು. ಇವರನ್ನ ಹರಿಯಾಣ ಪೊಲೀಸರು ಶಂಭು ಗಡಿಯಲ್ಲಿ ತಡೆದು ನಿಲ್ಲಿಸಿದ್ದಾರೆ. ದೊಡ್ಡ ದೊಡ್ಡ ಬ್ಯಾರಿಕೇಡ್ಗಳು, ಕಾಂಕ್ರೀಟ್ ಗೋಡೆಗಳನ್ನ ಕಟ್ಟಿ ದಾರಿಗೆ ಉಕ್ಕಿನ ಮುಳ್ಳುಗಳನ್ನ ಹಾಕಿ ರೈತರ ಈ ಹೋರಾಟವನ್ನ, ಮೆರವಣಿಗೆಯನ್ನ ತಡೆದು ನಿಲ್ಲಿಸಿದ್ದಾರೆ. ನಿರಂತರವಾಗಿ ರಬ್ಬರ್ ಬುಲೆಟ್, ಪೆಲ್ಲೆಟ್ಗಳು, ಪೆಟ್ರೋಲ್ ಬಾಂಬ್ ಮತ್ತೆ ಅಶ್ರವಾಯುಗಳಂತಹ ಶಸ್ತ್ರಾಸ್ತ್ರಗಳನ್ನ ಬಳಸಿ ರೈತರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ರೈತರ ವಯಸ್ಸನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಮುದುಕರು, ಯುವಕರು, ಹೆಂಗಸರು, ಮಕ್ಕಳು ಅಂತ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಬ್ಯಾರಿಕೇಡ್ ಅನ್ನ ಪಾಸ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರುವ ರೈತರ ಮೇಲೆ ರಬ್ಬರ್ ಪೆಲ್ಲೆಟ್ಗಳನ್ನ ಶೂಟ್ ಮಾಡಿ ದಾಳಿ ಮಾಡ್ತಾ ಇದ್ದಾರೆ. ಇದು ಪೊಲೀಸರು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ದೇವೇಂದರ್ ಸಿಂಗ್ ಅಂತ ಹೇಳುವ 22 ವರ್ಷ ಪ್ರಾಯದ ಯುವಕನ ಎಡಗಣ್ಣಿಗೆ ರಬ್ಬರ್ ಪೆಲ್ಲೆಟ್ ಶೂಟ್ ಮಾಡಿ ಅವನ ಎಡಗಣ್ಣಿನ ದೃಷ್ಟಿಯನ್ನೇ ಅವರು ಕಿತ್ತು ಹಾಕಿದ್ದಾರೆ. ಶಂಭುವಿನಲ್ಲಿ, ಅಂದ್ರೆ ಈ ಹರಿಯಾಣ ಮತ್ತೆ ಪಂಜಾಬ್ನ ಗಡಿ ಏನಿದೆ ಶಂಭು, ಇಲ್ಲಿ 141 ಮತ್ತೆ ಖನೌರಿಯಲ್ಲಿ 36, ಒಟ್ಟು 177 ರೈತರು ಗಾಯಗೊಂಡಿದ್ದಾರೆ. ಈ ಮಧ್ಯೆ ಬಹಳ ದೊಡ್ಡ ದುರಂತದ ವಿಚಾರ ಏನಪ್ಪಾ ಅಂದ್ರೆ, ಪಂಜಾಬ್ನ ಭಟಿಂಡಾ ಜಿಲ್ಲೆಯ ಬಲ್ಲೋ ಗ್ರಾಮದ ಶುಭಕರಣ ಸಿಂಗ್ ಅಂತ ಹೇಳುವ 22 ವರ್ಷ ಪ್ರಾಯದ ಯುವಕನನ್ನ ಪೊಲೀಸರು ರಬ್ಬರ್ ಪೆಲ್ಲೆಟ್ ಶೂಟ್ ಮಾಡಿ ಸಾಯಿಸಿದ್ದಾರೆ. ಈ ಭೀಕರ ಕೇಂದ್ರ ಸರ್ಕಾರಿ ಪ್ರಾಯೋಜಿತ ಕೊಲೆ ನಡೆದದ್ದು ನಿನ್ನೆ, ಅಂದ್ರೆ ಫೆಬ್ರವರಿ 21ರಂದು. ಹೀಗೆ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ನಮಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ಕೊಡಿ, ರೈತರಿಗೆ ಕಾರ್ಮಿಕರಿಗೆ ಪಿಂಚಣಿಯನ್ನು ಕೊಡಿ, ಲಖೀಂಪುರಿ ಖೇರಿಯ ಹತ್ಯಾಕಾಂಡದಲ್ಲಿ ಸಾವನ್ನಪ್ಪಿದ ರೈತರಿಗೆ ನ್ಯಾಯ ಕೊಡಿ, ಅಪರಾಧಿಗಳನ್ನು ಬಂಧಿಸಿ, ಹೀಗೆ ಕೆಲವು ಬೇಡಿಕೆಗಳನ್ನು ಮುಂದಿಟ್ಟು ಪ್ರತಿಭಟನೆಗೆ ಇಳಿದಿರುವ ರೈತರ ವಿರುದ್ಧ ನಮ್ಮ ದೇವರು ತಮ್ಮ ಸೈನ್ಯವನ್ನ ಬಳಸಿ ದಾಳಿ ನಡೆಸಿದ್ದಾರೆ. ಅಕ್ಷರಶಃ ರೈತರ ವಿರುದ್ಧ ಕೇಂದ್ರ ಸರ್ಕಾರ ಯುದ್ಧವನ್ನೇ ಸಾರಿದಂತೆ ಕಾಣ್ತಾ ಇದೆ. ಈಗ ಇನ್ನೊಂದು ವಿಚಾರವನ್ನ ನಿಮಗೆ ಹೇಳ್ತೀನಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದು ನಮ್ಮ ದೇವರು narendra modi ಅವರು ಏನಿದ್ದಾರೆ, ಅವರ ತವರಿನ ಊರಿನ ಕತೆ, ಹುಟ್ಟೂರಿನ ಕತೆ. ಅವರು ಟೀ ಮಾರಿದ, ಮೊಸಳೆಗಳ ಜೊತೆ ಸೆಣಸಾಡಿ ಬಾಲ ಲೀಲೆಗಳನ್ನ ತೋರಿಸಿದ ನೆಲ. 2014ರಲ್ಲಿ ಗುಜರಾತ್ ಮಾಡೆಲ್, ಗುಜರಾತ್ ಮಾಡೆಲ್ ಅಂತ ಜಪ ಮಾಡ್ತಾ ಅಧಿಕಾರಕ್ಕೆ ಬಂದ narendra modiಯವರ ಜನ್ಮ ನೆಲ. ಈ ನೆಲದಲ್ಲಿ, ಇದೇ ನೆಲದಲ್ಲಿ ಅಲ್ಲಿನ ಜನ ಇನ್ನು ನೆಲದಲ್ಲೇ ಕುಳಿತುಕೊಂಡೇ ಒಂದು ಎರಡನ್ನ ಮಾಡ್ತಾ ಇದ್ದಾರೆ. ಬಯಲು ಮಲ ವಿಸರ್ಜನೆ ಗುಜರಾತ್ ಮಾಡೆಲ್ನ ಒಂದು ಹೆಗ್ಗಳಿಕೆಯಾಗಿ ಬದಲಾಗ್ತಾ ಇದೆ. ಜನವರಿ 10ರಿಂದ 12ರವರೆಗೆ 10ನೇ ವೈಬ್ರೆಂಟ್ ಗುಜರಾತ್ ಗ್ಲೋಬಲ್ ಶೃಂಗಸಭೆ ಅಹಮದಾಬಾದ್ನಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಅಲ್ಲಿಗೆ ದೊಡ್ಡ ದೊಡ್ಡ ಹೂಡಿಕೆದಾರರು, ಶ್ರೀಮಂತರು, ಗಣ್ಯರು, ನಾಯಕರು ಎಲ್ಲರೂ ಬರ್ತಾರೆ ಅಲ್ವಾ. ಈ ಸಂದರ್ಭದಲ್ಲಿ ಅಹಮದಾಬಾದ್ನ ಶಂಕರ್ ಭುವನ್ನಲ್ಲಿರುವ ಕೊಳಗೇರಿಯ ನಿವಾಸಿಗಳಿಗೆ ಮುಖಾಮುಖಿ ಮುಚ್ಚಿಕೊಂಡು ಓಡಾಡಿ ಅಂತ ಆದೇಶವನ್ನು ಕೊಟ್ಟಿದ್ರು. ಅವರ ಮನೆಗಳನ್ನ VIPಗಳಿಗೆ ಕಾಣದ ಹಾಗೆ ಮುಚ್ಚಲಾಗಿತ್ತು. ಅಷ್ಟಕ್ಕೂ narendra modi ಅವರಿಗೆ ಇದೇನು ಹೊಸದೇನಲ್ಲ. ಫೆಬ್ರವರಿ 24, 2020ರಲ್ಲಿ ಡೊನಾಲ್ಡ್ ಟ್ರಂಪ್ ಇದೇ ಅಹಮದಾಬಾದ್ಗೆ ಬಂದಾಗ ಮೋದಿಜಿ ನಮಸ್ತೆ ಟ್ರಂಪ್ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಆಗ ಮೋದಿ ಟ್ರಂಪ್ ರೋಡ್ನಲ್ಲಿ ಮೆರವಣಿಗೆ ಹೋಗುವಾಗ ಅಹಮದಾಬಾದ್ನ ರಸ್ತೆಗಳಲ್ಲಿ ಇರುವ ಸ್ಲಮ್ಗಳು ಕಾಣದೇ ಇರಲಿ ಅಂತ 4 ಫೂಟ್ ಹೈಟಿನ ಗೋಡೆಗಳನ್ನ ಕಟ್ಟಲಾಗಿತ್ತು. ಅಂದ್ರೆ ಬಡವನ ಮುಖ ಕಾಣೋದೇ ಇಲ್ಲ, ಕಾಣಲೇಬಾರದು ಅಂತ. ಈ ಬಾರಿ ಕೂಡ ಇದೇ ತಂತ್ರವನ್ನ ಮೋದಿಯವರು ಮಾಡಿದ್ದಾರೆ. ಅಹಮದಾಬಾದಿನ ಬಡವರು, ಮೋದಿಯವರ ತವರಿನ ಜನತೆ ಮುಖ ಮುಚ್ಚಿಕೊಂಡು ಓಡಾಡಬೇಕಾಗಿ ಬಂತು. ಇವರು ಇನ್ನೂ ಚರಂಡಿಯ ಮೇಲೆ ಮನೆ ಕಟ್ಟಿಕೊಂಡು ಸ್ಲಮ್ಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. 2015ರಲ್ಲಿ ಅಹಮದಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ AMC ಏನಿದೆ, ಅಹಮದಾಬಾದನ್ನ ಬಯಲು ಮಲ ವಿಸರ್ಜನೆ ಮುಕ್ತ ODF ನಗರ ಅಂತ ಘೋಷಣೆ ಮಾಡಿತು. ಜನವರಿ 2019ರಲ್ಲಿ ನಗರವು ನೈರ್ಮಲ್ಯ ಮತ್ತೆ ಬಳಸಬಹುದಾದ ಸಾರ್ವಜನಿಕ ಶೌಚಾಲಯಗಳನ್ನು ಹೊಂದಿದೆ ಅಂತ ಕೇಂದ್ರ ಸರ್ಕಾರದಿಂದ ODF plus ಶ್ರೇಣಿಯನ್ನ ಅದಕ್ಕೆ ಕೊಡಲಾಯಿತು. ಆದರೆ ಇಲ್ಲಿನ ಜನ ಮಾತ್ರ, ಇಲ್ಲಿನ ಸ್ಲಮ್ಗಳಲ್ಲಿರುವ, ಇಲ್ಲಿನ ನಗರದಲ್ಲಿರುವ ಜನರು ಮಾತ್ರ ಶೌಚಾಲಯ ಇಲ್ಲದೆ ಬಯಲು ಮಲ ವಿಸರ್ಜನೆ ಮಾಡ್ತಾ ಇದ್ದಾರೆ. ಈ ಬಗೆಗಿನ ದಿ ವೈರ್ನ ವರದಿಯನ್ನು ನೀವು ಓದಬಹುದು. ಇವಿಷ್ಟು ಮೋದಿಯವರ ಬಗ್ಗೆ ನಿಮಗೆ ಗೊತ್ತಿಲ್ಲದ ಒಂದು 3 ಸಂಗತಿಯನ್ನು ಇವತ್ತು ಹೇಳಿದ್ದೀನಿ. ಮುಂದಿನ ಬಾರಿ ಇನ್ನಷ್ಟು ವಿಚಾರಗಳನ್ನು ನಿಮಗೆ ಹೇಳ್ತೀನಿ. ನಮಸ್ಕಾರ.